ಶಿಷ್ಯರು ಇಬ್ಬರು ಇರ್ತಾರೆ. ಗುರು ಶಿಷ್ಯರು ಇಬ್ಬರಿದ್ರೆ ಶಿಷ್ಯ ಗುರುವಿಗೆ ಅಕ್ತಿ ಇಬ್ಬರು ಅಕ್ತಿ ಆತ್ಮೀಯ ಶಿಷ್ಯರು ಇರ್ತಾರೆ. ಆತ್ಮೀಯ ಶಿಷ್ಯರಿರ್ತಾರೆ. ದಿವಸ ಗುರು ಏನು ಮಾಡ್ತಾನಪ್ಪ ಅಂದ್ರೆ ಜಳಕ ಮಾಡೋದು, ಪೂಜೆ ಮಾಡೋದು, ಅನುಷ್ಠಾನ ಮಾಡೋದು. ಶಿಷ್ಯ ಅಡುಗೆ ಮಾಡೋದು. ಅಡುಗೆ ಮಾಡಿ ಇಟ್ಟು, ಹ್ಞೂ ಆಯ್ತು ಆಯ್ತಲ್ಲಪ್ಪ ಅಡುಗೆ, ಹೋಗಿಬಿಡು ನೀನು ಮನೆಗೆ ಹೋಗಿ, ಇಲ್ಲಿ ಊಟ ಹಾಕಂಗಿಲ್ಲ ಅಂತ ಹೇಳ್ತಾರೆ. ಎಷ್ಟು ದಿವಸ ಮಾಡ್ತಾನಂದ್ರೆ 12 ವರ್ಷ ಮಾಡ್ತಾನ ಅವನು. ಅಡುಗೆ ಮಾಡೋದು, ಅವ್ರು ಊಟ ಆದ್ಬಿಟ್ಟೆ ಕಾಲು ಎಸಗೋದು, ಅವ್ರಿಗೆ ಹೊಚ್ಚಿ ಹೋಗಿಬಿಡ್ತಿದ್ರು. 12 ವರ್ಷಕ್ಕೆ ಶಿಷ್ಯನಿಗೆ ಸಿಟ್ಟು ಬಂದ್ಬಿಡ್ತೈತಿ. ಆವಾಗ ನಮ್ಮ ಗುರುಗಳು 12 ವರ್ಷ ಸೇವೆ ಮಾಡಿದ್ರು ಒಂದು ದಿವಸ ಊಟ ಮಾಡೋಣವಲ್ಲ ಅಂಥೇಳಿ ಒಂದು ಸೇರಿನ ಸಜ್ಜಕ ಸೇರಿನ ಅನ್ನ ಮಾಡಿ ಇಟ್ಬಿಡ್ತಾನೆ. ಅದು ಗುರುಗಳಿಗೆ ಗುರ್ತಾಕತಿ, ಒಂದು ಸೇರಿನ ಸಜ್ಜಕ ಮಾಡ್ಯಾನ ಅಂದ್ರೆ ಮಗ ನಕಲಿ ಮಾಡಕತ್ತೇನ ಅಂತೇಳಿ, ಆಯ್ತು ಹೋಗಿ ಹೋಗಿ ಲಘು ಹೋಗಿಬಿಡು ನಿಮ್ಮ ಮನೆಗೆ ಹೋಗಪ್ಪ ಅಂತ. ನಾವು ಹೋಗ್ನಾಡ್ರಿಯಪ್ಪ ಊಟ ಮಾಡ್ರಂತ. ಹೋಗಿ ನೋಡಿದ್ರೆ ಒಂದು ಸೇರಿನ ಸಜ್ಜಕ ಸೇರಿನ ಅನ್ನ ಮಾಡಿದ್ದ. ಆಯ್ತಾಳ ಮಗನ ಊಟ ಮಾಡಪ್ಪ ಅಂತ ಅಲ್ಲಿ ಗುರುವಿನ ಮಹಾಮಂತ್ರ ಅಂದು ಊಟ ಮಾಡಿ ಶಿಷ್ಯರಿಗೆ ಮುಸುರೆ ನೀರು ಕೂಡ ತೊಳ್ಕೊಂಡು ಕುಡಿಬೇಕು ಗುರು ಆಧಾರ ಸ್ವಾಮಿಗಳು ಅಂತ ಹೇಳ್ತಾರೆ. ಗುರು ಶಿಷ್ಯರಿಗೆ, ಶಿಷ್ಯನಿಗೆ ಕೊಡಬಾರ್ದು, ಗುರು ಮುಟ್ಟದ ಗೂಳೆಲ್ಲ ಅಂಥೇಳಿ ಅವು ಅಷ್ಟು ಸಜ್ಜಕನ ಊಟ ಮಾಡ್ತಾನೆ, ಅನ್ನನೂ ಊಟ ಮಾಡ್ತಾನೆ. ಕಡೆಗೆ ಅದನ್ನು ಮುಸುರಿದು ತೊಳ್ಕೊಂಡು ಕುಡಿದು ಬಿಡ್ತಾನೆ. ಕುಡ್ದಾಗ ಅಲ್ಲ ಇವನು ಗುರುಗಳು ಅಷ್ಟು ಉಂಡಾಗ್ಬಿಟ್ರು ಅಂತ ಹೇಳಿ ಬತ್ಸಲ ಮೂರ್ಯಾಗ ಕೈ ಹಿಡ್ಕೊಂಡು ಕುಂದಿರ್ತಾನೆ. ಕೈ ಹಿಡ್ಕೊಂಡು ಕುಂದ್ರದ್ರಾಗ ಒಂದು ಅಗಳ ಹಣ್ಣು ಹೊಕ್ಕೈತೆ. ಅದ್ರಾಗ ಅಗಳ ಹಣ್ಣು ಹೋದ್ರು ಬಗ್ಸಿ ನೀರಿನಾಗ ಅಗಳ ಹಣ್ಣು ಹೋಗ್ಬಿಟ್ಟೆ ಬಂದು ಶ್ರೇಷ್ಠಂಗೆ ಹೊಡೆದು ಬಿಡ್ತಾನೆ ಗುರುಗಳಿಗೆ. ಯಾಕೆ ಹೊಡೆದೆ ಏ ಮಗನ, ಯಾಕೆ ಲೇ ಶ್ರೇಷ್ಠ ನಿಮ್ಗೆ ಇಷ್ಟೊತ್ತಿನಾಗ ಯಾಕೆ ಹೊಡೆದಪ್ಪ ನೀನು, ಯಾಕೆ ಹೊಡೆದು ಹೇಳಪ್ಪ ಅಂತಾನೆ. ಏಕವಚನೆ ಮಾತಾಡಿದೆ ಮಗನ ಅಂಥೇಳಿ ಶಿಷ್ಯನ ಬಡದು ಬಿಡ್ತಾನೆ. ಬಡದು ರುದ್ರಾಕ್ಷಿ ಲಿಂಗದ ಕಾಯಿ ಹರಿದು ಒಗಿತಾನೆ. ಮತ್ತೆ ಬಂದು ಒಂದು ತಾಸು ಕುಂದಿರ್ತಾನೆ. ಕುಂತ ಮೇಲೆ ಕಾಲು ಹಿಸಿಗೆ ಇದನ್ನು ಮಾಡ್ತಾನೆ. ಹೋಗಿ ಮಗನ ಬರಬೇಡ ನೀನು ಅಂದಾಗಿಲ್ಲಪ್ಪ ತಪ್ಪು ಕ್ಷಮ ಮಾಡಂತಾನೆ. ಕ್ಷಮ ಮಾಡು ಅಂದಾಗ ಆಗ ಮತ್ತೆ ಗುರುಗಳಿಗೆ ಹೊಚ್ಚಿ ಅವ್ರು ಲಿಂಗದ ಕಾಯಿ ರುದ್ರಾಕ್ಷಿ ಇಟ್ಟು ಹೋಗಾನ. ಮತ್ತೆ ಮರುದಿವ್ಸ ಬರ್ತಾನ. ಮತ್ತೆ ಬಂದು ಈಗ ಇನ್ನು ಬರಬೇಡ, ನಿನ್ನಿಂದ ನಾ ಬದುಕಿಲ್ಲ, ನಿನ್ನ ಸೇವೆ ಮಾಡಬೇಡ, ನಿನ್ನ ನಮ್ಮ ಮಠದಲ್ಲೇ ಬರಬೇಡ ಅಂತ ಹೇಳಿದ್ರು. ಇಲ್ಲಪ್ಪ ತಪ್ಪು ಕ್ಷಮ ಮಾಡಂತ. ಮತ್ತೆ 12 12 24 ವರ್ಷ ಆಕೈತಿ. ಆಗ ಅವ ಈ ಅನುಗ್ರಹ ಗೋಟಿ ನಿಂತು ಬಿಡ್ತಾನೆ ಒಂಟಿಗಲ್ಲಿ. ಅವ ಹೇಳ್ತಾನೆ, ಆಯ್ತು ನೋಡಿಯಪ್ಪ, ಇನ್ನು ನಿನ್ನ ಕೊಟ್ಟಾರ ಕೊಡು, ಬಿಟ್ಟಾರ ಬಿಡು, ಸಾಕು ಹೋಗ್ಬಂದಾನ ಅಂತ ಹೇಳ್ತಾನೆ. ಆಯ್ತು ಆಯ್ತು ಹೇಳ ಮಗಣ, ಇಲ್ಲಿಗೆ ನಿಂದ ಮೋಕ್ಷ ಅಂಥೇಳಿ ಅನುಗ್ರಹ ಮಾಡ್ತಾನೆ. ಅನುಗ್ರಹ ಮಾಡಿದಾಗ ಆತ ಗುರುಗಳು ಸಂಚಾರ ಮಾಡೋಣ ಅಂಥೇಳಿ ಮುಂದೆ ಶ್ರಾವಣ ಬಂತು, ಹಳ್ಳ್ಯಾಗ ಹೋಗಿಬಿಟ್ಟ. ಹಳ್ಳ್ಯಾಗ ಹೋಗಿ ಒಂದು ಊರಲ್ಲಿ ಅಜ್ಜಾರು ಬಂದಾರ ಅಂತೇಳಿ ದಿವಸ ಬಿಣ್ಣಾಯ ಮಾಡಕತ್ತಿದ್ರು. ದಿನ ಒಂದು ಮನೆ, ದಿನ ಒಂದು ಮನೆ. ಅವ್ರು ಏನು ಮಾಡ್ತಿದ್ರು, ಒಬ್ಬೊಬ್ರು ದಕ್ಷಿಣ ಕೊಡೋರು, ಒಬ್ರು ಆಕಳ ಕೊಡೋರು, ಒಬ್ರು ಆಡ್ಮರಿ ಕೊಡೋರು, ಹಿಂಗೆ ಅವ್ರವ್ರ ಎತ್ತಿನ ಸರಿ ಕೊಡೋರು. ಧರ್ಮ ಕೊಟ್ಟಾಗ ಅವ ಊರಿಗೆ ಸಾವ್ಕಾರ, ನೂರಕ್ಕೂರಿಗೆ ಆಸ್ತಿವಾನ. ಅವ ಏನಂತ, ಅಜ್ಜಾರ ಎಲ್ಲರೂ ಬಿಣ್ಣಾಯ ಮಾಡಿದ್ರು. ಸಾವ್ಕಾರನ ಹೆಂಡತಿ ಕೇಳ್ತಾಳೆ, ಭಾಳ ಭಕ್ತಿವಂಡಿರ್ತಾಳೆ. ನಾವು ಮಾಡಣ್ರಿ, ಮಗ್ಗಲ ಮನೆಯವ್ರು ಅಷ್ಟರು ಮಾಡಿದ್ರು, ಸ್ವಾಮಿಗಳು ಪಾದ ಪೂಜೆ ಮಾಡೋಣ, ಭೇಟಿಯಾಗೋಣ ಅಂದ್ರೆ ಕೇಳು ನೋಡೋಣ, ಬಿಣ್ಣಾಯಿ ಮಾತ್ರ ಅಷ್ಟೂ ಕರೆಯಂಗಿಲ್ಲ, 20 ಮಂದಿ ಬರ್ತಾರೆ, ಅವ್ರಿಗೆ ಊಟ ಹಾಕ್ತದೆ, ಬೇಡ, ಒಬ್ರನ್ನ ಬಂದು ಪಾದ ಪೂಜೆ ಮಾಡಿ ಊಟ ಮಾಡಿಸ್ಬಿಡು ಅಷ್ಟ, ಇನ್ನೊಬ್ರನ್ನ ಕರಿಬೇಡ ಅಂತ. ಆಯ್ತು ಅಷ್ಟೇ ಮಾಡೋಣ ಅಂತ. ಮತ್ತು ಎಲ್ಲರೂ ದಾನ ಮಾಡ್ಯಾರ, ಆಕಳ ದಾನ ಮಾಡ್ಯಾರ, ಬೆಳ್ಳಿ ದಾನ ಮಾಡ್ಯಾರ, ನಾವೇನು ಮಾಡೋಣ ಅಂತ. ಏ ಬೇಡ, ಅವ್ರ ಜೀವದ ಆಕಳ ಮಾಡ್ಯಾರ ಅಂದ್ರೆ ನಮ್ಮ ಆಕಳ 30,000 ರೂಪಾಯಿ ಇರೋದು, ಅವ್ರಿಗೇನು ಕೊಡೋದು ಬೇಡ ಸ್ವಾಮಿಗೆ ಅಂತ ಹೇಳ್ತಾನೆ. ಹೇಳಿದಾಗ ಆಗ ಅರ್ಲಿನ ಆಕಳ ಮಾಡಿಬಿಡೋಣ ಅಂದ್ರೆ ಹೆಂಡ್ತಿ, ಹ್ಞೂ ಮಾಡಾಕಲ್ಲ ಅರ್ಲಿ ಆಕಳ ನಮ್ಮ ಹೊಲ್ದಂದು ಬೇಡ, ಮಣ್ಣು ಬೇರೆ ಹೊಲ್ದಂದು ತಂದು ಮಾಡಂತ ಹೇಳ್ತಾರೆ. ಆಯ್ತಳ್ರಿ, ಬೇರೆ ಹೊಲ್ದಂದು ಹುತ್ತಿನ ಮಣ್ಣು ತಂದು ಮಣ್ಣು ಆಕಳ ಮಾಡ್ತಾರೆ. 1 kgದು ಬೆಳ್ಳಿ ಆಕಳ ಮಾಡ್ತಾಳೆ ಆಕೆ. ಅದಕ್ಕೆ ಬೇರೆದಾರ ಹೊಲ್ದಂದು ಹುತ್ತಿನ ಮಣ್ಣು ತಂದು ಅದ್ರಲ್ಲಿ ಕಲಸಿ ಆಕಳಿಗೆ ಮೆತ್ತಿ ಬಿಡ್ತಾಳೆ. ಆಕಳಿಗೆ ಮೆತ್ತಾಗ ಅದು ಅರಳಿನ ಆಕಳ ಆತು. ಮಂದಿ ಬೇರೆ ಕಡೆ ಮನೆಯಾಗ ಭಿನ್ನ ಎತ್ತು ಕರಿಯಕ್ಕೆ ಹೋದ್ರು, ಅಜ್ಜಾರ ನಮ್ಮ ಮನೆಗೆ ಬರ್ರಿ ಅಂತ. ಅವ್ರದ್ದು ಅಡುಗೆ ಲೇಟ್ ಆಕತಿ, ಬರೀ ಪಾದ ಪೂಜೆ ಅಷ್ಟ, ಸಾವ್ಕಾರ ಮನೆಗೆ ಹೋಗಿ ಬಂದ್ಬಿಡ್ತನಪ್ಪ ಅಂತ. ಹೋಗ್ರ ಅಂಕಾರ ಮಾಲಕರು ಇನ್ನೂ ಲೇಟ್ ಐತೆ ಅಂತ. ಅಜ್ಜಾರ ಬಂದು ಪಾದ ಪೂಜೆ ಮಾಡಿದ್ರು. ಅರಳಿನ ಆಕಳಕ್ಕೆ ಬೆಳ್ಳಿ ಆಕಳಕ್ಕೆ ಅರಳ ಬಲಿ ಬಡದಿದ್ರಲ್ಲ ಅವರು, ಅಪ್ಪಾರ ನೀವು ಊಟ ಮಾಡ್ರಿ, ಆಕಳ ಅದನ್ನು ಹೊತ್ಕೊಂಡು ಹೋಗ್ರಿ. ಅದ್ರಾಗ ಸ್ವಾಮಿಗಳು ಹೇಳಿದ್ರು, ಯಪ್ಪ ಅದು ಬೆಳ್ಳಿ ಆಕಳ ಐತಿ, ಇದನ್ನು ಓತ್ ನಿಮ್ಮ ಕೋಲೆಗೆ ಇಟ್ಕೊಳ್ರಿ, ಮಠಕ್ಕೆ ಒಯ್ರಿ. ಆಯ್ತಳಮ್ಮ ಅಂತ. ಆಕಳ ಹೊತ್ಕೊಳಕ್ಕೆ ಹೋದ ಎತ್ತದಲ್ಲ, ಅದು ಒಂದು ಪುಟ್ಟರ್ಲಿ ಬೆಳ್ಳಿದ ವಜ್ಜ ಆತು. ಏನು ನಾವು ಮುಟ್ಟಿದ್ರ ಇದು ಹೋಗತ್ರ ನಮ್ಮ ಐಶ್ವರ್ಯ, ನೀವು ತಲೆ ಮೇಲೆ ಹೊತ್ಕೊಂಡು ಹೋಗ್ರ ಅಂತ. ಹಿಂಗೆ ಬಗ್ಗಿ ಆಕಳ ಅರಳಿನ ಆಕಳ ಹೆಗಲ ಮೇಲೆ ಇಟ್ಕೊಂಡು ಹೋಗಿ ಮನೆಯಾಗಿಟ್ಟು ಒಂದು ಕೋಲಿಯಲ್ಲಿ ಇಟ್ಟು ಬಂದ ಸಾವ್ಕಾರ. ಮುಂದೆ ಅವಾಗ ಆವೇಶ ಬಂತು, ಇಡೀ ಊರು ಮನೆಗೆ ಬಣ್ಣ ಯಾಕೆ ಕತ್ತಿದ್ರು. ಸಾವ್ಕಾರ ಒಂದು ದಿವ್ಸ ಸತ್ನಪ್ಪ, ಆಯ್ತವಾರ ಸತ್ತ. ಆಯ್ತವಾರ ಸಾಯದ್ರಾಗ ಮುಂದೆ ಪ್ರಶ್ನೆ ಏನಾತಂದ್ರೆ, ಅವತ್ತು ಸಾವ್ಕಾರ ಸತ್ತ, ಸೋಮವಾರ ದಿವಸ ಹೆಂಡತಿ ಸತ್ಲು.
ಹೆಂಡ್ತಿದು ಅಗ್ದಿ ಡೈರೆಕ್ಟರ್ ಬಂತು, ಶಿವನ ಮಹತ್ವ ತೆಗೆದಿತ್ತು. ಇವಂದು ಸಾವುಕಾರಂದು ಹಿಂದೆ ಬಂದು, ನೀ ಏನೇನು ಮಾಡಿರ ಪುಣ್ಯ? ನಾ ಸಾಕಷ್ಟು ಮಾಡೀನಿ ಅಂದು. ಏನು ಮಾಡೀರಿ? ನಾನು ನೋಡ್ರಿಯಪ್ಪ ಬೆಳ್ಳಿ ಆಕಳ ದಾನ ಮಾಡೀನಿ, ಅಜ್ಜಾರ ಪಾದ ಪೂಜೆ ಮಾಡೀನಿ, ಯಾರಿಗೆ ಏನು ಅನ್ಯಾಯ ಮಾಡಿಲ್ಲ ಅಂತ. ಆಯ್ತು ರೀ, ನೀ ಏನು ಮಾಡಿಯಪ್ಪ ಸಾವುಕಾರ ಬಾ ಇಲ್ಲಿ. ನಾ ಏನೇನು ಮಾಡಿಲ್ರಿ, ಯಾರನ್ನಾದ್ರು ಬಡ್ಡಿ ಸಾಲ ಕೊಡೋದು, ಅವ್ರ ಬಡ್ಡಿ ಇಸ್ಕೊಳೋದು, ಬರೋದು, ಅವ್ರ ಮನೆ ಊಟ ಮಾಡೋದು, ಹೆಂಗೆ ಮಾಡಿದೆ? ಆಯ್ತೇ. ಶಿವದೂತರು ಈ ಅಮ್ಮನ ಕರಿಯಕ್ಕೆ ಬಂದರು, ಸಾವುಕಾರನ ಹೆಂಡತಿ. ಯಮಧರ್ಮ ಅವನ ಸಾವುಕಾರನ ಒಯ್ಯಕ್ಕೆ ಬಂದ, ಇಬ್ಬರು ಬಂದ್ಬಿಟ್ರು ಅಲ್ಲಿಗೆ. ಅಲ್ಲಿಗೆ ಪರಮಾತ್ಮ ಏನು ಹೇಳ್ತಾನೆ, ಇಬ್ಬರು ಬಂದಾರಂದ್ರೆ ಇಬ್ಬರು ಹೊಳ್ಳಿ ಕಳಿಸಿದ್ರೆ ಯಾರು ಬರೋಲ್ಲ, ನೀನು ಯಮಧರ್ಮ ಆಚೆ ಈಚೆಕಿರು, ಅವ ಶಿವದೂತರು ಆಚೆ ಕಡೆ ಇರು. ಆಕಳ ಏನು ದಾನ ಮಾಡಿಯವ, ನೀನು ಗುರುವಿನ ಮಹಾಮಂತ್ರ ಅಂದ್ಬಿಡು, ನಿನ್ನ ಪುಣ್ಯ ಇದ್ರೆ ಆಚೆಗೆ ದಾಟ್ತದೆ, ಮತ್ತು ಎಣ್ಣೆ ಇದ್ರೆ ಯಮಧರ್ಮ ಮುಳುಗಿದ್ರೆ ನೀವು ಒಯ್ಯಿ, ಆಚೆಗೆ ಹೋಗಿ ಆ ದಂಡಿಗೆ ಹತ್ತಿತಿ, ಅವ ಶಿವದೂತರು ಒಯ್ಲಿ ಅಂದ. ಆಯ್ತು, ಬೆರಕಿತನ ಏನು ಮಾಡಿದ್ರು, ಬೆಳ್ಳಿ ಆಕಳ ಹಿಂಗೆ ಮ್ಯಾಲೆ ಕುಂತ್ಲು, ಸೆರಗ್ ತಗೊಂಡು ಗಂಡನ ಮುಂದೆ ಕುಂದ್ರಿಸಿ ಸೆರಗ್ ತಗೊಂಡು ಬಿಗಿದ್ರಿ ಮುಳುಗ್ತಾನಂತ ಹೇಳಿ ಆಕೆಗೆ ಗುರ್ತಿತ್ತು. ಅದು ನಾವು ಪುಣ್ಯ ಮಾಡಿದ್ರೆ ದಂಡಿಗೆ ಹೆಚ್ಚು, ಅನ್ಯಾಯ ಮಾಡಿದ್ರೆ ಇಲ್ಲೇ ಮುಳುಗಿಸ್ಬಿಡು ಭಗವಂತ ಅನ್ನಕ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಆಚೆ ಕಡೆ ಹೋಗಿಬಿಡ್ತದೆ ಬೆಳ್ಳಿ ಆಕಳು. ಬೆಳ್ಳಿ ಆಕಳು ಹೋತು, ಅದು ಅರ್ಲ್ ಹೋಗಿ ಬೆಳ್ಳಿ ಆಕಳ ಆಗಿಬಿಡ್ತಿ. ಆಕಳ ಬೆಳ್ಳಿದಾತಲ್ಲ ಅಂದ. ಇಲ್ಲ ಅಜ್ಜರಿಗೆ ನಾನು ಒಂದು ಬೆಳ್ಳಿ ಆಕಳ ಕೊಟ್ಟಿದ್ದೆ, ಅದರ ಸಂಬಂಧ ಅರ್ಲು ಹೋಗಿಬಿಡ್ತಿ, ಬೆಳ್ಳಿ ಆಕಳು ಉಳಿತಿ. 1 ಕೆಜಿ ಬೆಳ್ಳಿ ಕೊಟ್ಟು ಕಳಿವಿರಿ ಸ್ವಾಮಿ, ಅವನು ಬಡ್ದ ಬಿಡ್ತಾನೆ ಕಡ್ದ ಬಿಡ್ತಾನೆ ಅಂದವ. ಅಲ್ಲಪ್ಪ, ನೀನು ಆಕಿ ಪುಣ್ಯಲಿದ್ದ ಪರಮಾತ್ಮನ ಆಶೀರ್ವಾದಲಿದ್ದ ದಾನ ಮಾಡಿದಕ್ಕೆ ದಂಡಿಗೆ ಎತ್ತಿದ್ರು ಇಬ್ಬರು ಗಂಡ ಹೆಂಡತಿ. ಆ ಹೆಣ್ಮಗಳ ಪುಣ್ಯದಿದ್ದ ನಿನ್ನಲ್ಲಿ ಕರ್ಮ ಇತ್ತಂದ್ರೆ ಯಮಧರ್ಮ ಹೋಯ್ತಿದ್ದ. ಶಿವದೂತರು ಹೋಯ್ತಾರೆ ಭಜನೆ ಮಾಡ್ಕೊಂತ ಇಬ್ಬರನ್ನ ಪುನರ್ಜನ್ಮ ಹುಟ್ಟಿ ಬರ್ರಿ, ಅನ್ಯಾಯ ಮಾಡಬಾರ್ರಿ, ಪುಣ್ಯದ ಕೆಲಸ ಮಾಡ್ರಿ ಅಂಥೇಳಿ ಅಲ್ಲಿ ಅವ್ರ ಗುರು ಶಿಷ್ಯರ ಅವ್ರನ್ನ ಶಿವದೂತರನ್ನ ಯಮಲೋಕ ಯಮಧರ್ಮ ಲೋಕಕ್ಕೆ ಹೋದರು. ಪರಮಾತ್ಮ ಪಾರ್ವತಿ ಜೈ ಮಂಗಳಂ ಜೈ ನಮ ಪಾರ್ವತಿ ಶಿವ ಮಹಾದೇವ.